ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಜೂನ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯಲಿರುವ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಿಸಿದಂತೆ ಪಠ್ಯಕ್ರಮಕ್ಕನುಸಾರವಾಗಿ ಸಮಾಜ ವಿಜ್ಞಾನ ವಿಷಯದ ಸಂಪೂರ್ಣವಾದ ಮಾಹಿತಿಯನ್ನು ನೀಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಟಿ ಇ ಟಿ ಪರೀಕ್ಷೆಗೆ ಸಂಬಂಧಿಸಿದಂತೆ ನಿಮಗೇನಾದರೂ ಗೊಂದಲಗಳು, ಡೌಟ್ಗಳಿದ್ರಂದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ಆ ಒಂದು ನಿಮ್ಮ ಡೌಟ್ನ ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಯಾವುದಾದ್ರೂ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಬೇಕಂದ್ರೂ ಕೂಡ ಕಮೆಂಟ್ ಮಾಡಿರಿ, ನಾನು ಅದಕ್ಕೆ ಪೂರಕವಾದಂತಹ ವಿಡಿಯೋಗಳನ್ನ ಮಾಡಿ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಇತಿಹಾಸ ಯಾವಾಗ, ಎಲ್ಲಿ, ಹೇಗೆ? ಇತಿಹಾಸದ ಅರ್ಥ ಮಾನವನ ಗತಿಸಿದ ಘಟನೆಗಳ ಸಮಗ್ರ ವಿಶ್ಲೇಷಣೆಯೇ ಇತಿಹಾಸ. ಅಂದರೆ ಈ ಹಿಂದೆ ನಡೆದು ಹೋದಂತಹ ಗ ಘಟನೆಗಳನ್ನು ನಾವು ಸಮಗ್ರವಾಗಿ ವಿಶ್ಲೇಷಣೆ ಮಾಡೋದಕ್ಕೆ ಇತಿಹಾಸ ಅಂತ ಕರಿತೀವಿ. ಯಾವುದೇ ಒಂದು ದೇಶದ ಇತಿಹಾಸ ಅರಿಯಬೇಕಾದರೆ ಆ ದೇಶದಲ್ಲಿ ಜರುಗಿದ ಘಟನೆಗಳ ಕುರಿತಂತೆ ಯಾವಾಗ, ಹೇಗೆ, ಎಲ್ಲಿ ಎಂಬ ಪ್ರಶ್ನೆಗಳೊಂದಿಗೆ ಅಧ್ಯಯನ ಆರಂಭಿಸಿದಾಗ ಆ ದೇಶದ ಇತಿಹಾಸ ನಮಗೆ ಸುಲಭವಾಗಿ ಅರ್ಥವಾಗುತ್ತದೆ. ಯಾವುದೇ ಒಂದು ದೇಶದ ಇತಿಹಾಸವನ್ನು ನಾವು ಚೆನ್ನಾಗಿ ತಿಳ್ಕೊಬೇಕಂದ್ರೆ ಯಾವಾಗ ಘಟನೆ ನಡೀತು, ಎಲ್ಲಿ ನಡೀತು, ಹೇಗೆ ನಡೀತು ಅನ್ನುವಂಥ ಪ್ರಶ್ನೆಗಳ ಮೂಲಕ ಅಧ್ಯಯನ ಮಾಡಿದ್ರೆ ಸುಲಭವಾಗಿ ಇತಿಹಾಸ ನಮಗೆ ಅರ್ಥವಾಗುತ್ತೈತಿ. ಹಾಗೆ ಆ ಒಂದು ಇತಿಹಾಸ ವೈಜ್ಞಾನಿಕವಾಗಿರುತ್ತೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಲಿಲ್ಲ ಅಂದ್ರೆ ಆ ಒಂದು ಇತಿಹಾಸ ಅದು ಒಂದು ಕಥೆಯಾಗಿ ಪರಿಣಮಿಸುತ್ತೆ. ಹಾಗಾಗಿ ಈ ಎಲ್ಲ ಪ್ರಶ್ನೆಗಳ ಮೂಲಕ ಇತಿಹಾಸವನ್ನು ನಾವು ಅಧ್ಯಯನವನ್ನು ಮಾಡಬೇಕು. ಮೂರನೇ ಪಾಯಿಂಟು, ಹಾಗೆಯೇ ಒಂದು ದೇಶದ ಇತಿಹಾಸವನ್ನು ತಿಳಿಯಬೇಕಾದರೆ ಭೂಗೋಳಶಾಸ್ತ್ರ ಹಾಗೂ ಕಾಲಗಣನ ಶಾಸ್ತ್ರ ಇವೆರಡರ ಅಧ್ಯಯನವು ಅತ್ಯಗತ್ಯ. ಇಲ್ಲವಾದಲ್ಲಿ ಸಂಪೂರ್ಣವಾದ ಇತಿಹಾಸ ನಮಗೆ ದಕ್ಕುವುದಿಲ್ಲ. ನೋಡ್ರಿ, ಭೂಗೋಳಶಾಸ್ತ್ರ ಮತ್ತು ಕಾಲಗಣನ ಶಾಸ್ತ್ರ ಬಹಳಷ್ಟು ಇಂಪಾರ್ಟೆಂಟ್. ಭೂಗೋಳಶಾಸ್ತ್ರ ಮತ್ತು ಕಾಲಗಣನ ಶಾಸ್ತ್ರವನ್ನು ಇತಿಹಾಸದ ಎರಡು ಕಣ್ಣುಗಳಂತ ಕರೀತಾರೆ. ಈ ಕಾಲಗಣನ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಟಿ ಇ ಟಿ ಪರೀಕ್ಷೆಯಲ್ಲಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕಾಲ ಪ್ರಜ್ಞೆ, ಸ್ಥಳ ಪ್ರಜ್ಞೆ ಮೇಲೆ ಕ್ವಶನ್ ಬರ್ತಾವ್ರಿ. ಕಾಲಗಣನ ಶಾಸ್ತ್ರದೊಳಗೆ ಕಾಲರೇಖೆಗಳು ಬರ್ತಾವ್ರಿ. ಕಾಲರೇಖೆಗಳಲ್ಲಿ ನಾಲ್ಕು ವಿಧಗಳು ಬರ್ತಾವೆ. ಪ್ರಗತಿಶೀಲ ಕಾಲರೇಖೆ, ಪ್ರತಿಗಾಮಿ ಕಾಲರೇಖೆ, ಚಿತ್ರಾತ್ಮಕ ಕಾಲರೇಖೆ, ಹೋಲಿಕಾತ್ಮಕ ಕಾಲರೇಖೆ ಅಂತ ಬರ್ತಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಗಳು ಕೂಡ ಟಿ ಇ ಟಿ ಪರೀಕ್ಷೆಯಲ್ಲಿ ಬಂದವು. ಸೊ ಕಾಲಗಣನ ಶಾಸ್ತ್ರ, ಸ್ಥಳ ಪ್ರಜ್ಞೆ, ಭೂಗೋಳಶಾಸ್ತ್ರದ ಬಗ್ಗೆ ಸ್ವಲ್ಪ ಚೆನ್ನಾಗಿ ಅಧ್ಯಯನ ಮಾಡಿರಿ. ನೆಕ್ಸ್ಟ್, ಹಿಸ್ಟರಿ ಎಂಬ ಪದವು ಹಿಸ್ಟೋರಿಯಾ ಎಂಬ ಗ್ರೀಕ್ ಪದದಿಂದ ಉತ್ಪತ್ತಿಯಾಗಿದೆ. ನೋಡ್ರಿ, ನಾವು ಕನ್ನಡದೊಳಗೆ ಇತಿಹಾಸ ಅಂತ ಕರಿತೀವಿ. ಇತಿಹಾಸವನ್ನು ಇಂಗ್ಲೀಷ್ ಭಾಷೆಯಲ್ಲಿ ಹಿಸ್ಟ್ರಿ ಅಂತ ಕರಿತೀವಿ. ಈ ಹಿಸ್ಟ್ರಿ ಎಂಬ ಪದವು ಗ್ರೀಕ್ ಭಾಷೆಯ ಹಿಸ್ಟೋರಿಯಾ ಎಂಬ ಪದದಿಂದ ಬಂದಿದೆ. ಯಾವ ಭಾಷೆಯಿಂದ ಬಂದೈತೆ ಅನ್ನೋದು ಗೊತ್ತಿರ್ಬೇಕ್ರಿ ನಮಗೆ. ಗ್ರೀಕ್ ಭಾಷೆಯಿಂದ ಬಂದೈತಿ. ಹಿಸ್ಟೋರಿಯಾ ಎಂದರೆ ತನಿಖೆ ಮಾಡು ಅಥವಾ ವಿಚಾರಿಸು ಎಂದು ಅರ್ಥವಾಗುತ್ತದೆ. ಗ್ರೀಕರು ತಾವು ತನಿಖೆ ಮಾಡಿ ಅದರಿಂದ ಹೊರಬಂದ ವಿಷಯಗಳನ್ನು ಹಿಸ್ಟೋರಿಯಾ ಎನ್ನುತ್ತಿದ್ದರು. ಗ್ರೀಕ್ ದೇಶದವ್ರು ಏನು ಮಾಡ್ತಿದ್ರು? ತನಿಖೆ ಮಾಡಿದಂತಹ ವಿಷಯ ತನಿಖೆ ಮಾಡ್ತಿದ್ರು. ತನಿಖೆ ಮಾಡೋದ್ರಿಂದ ಹೊರಬಂದಂಥ ವಿಷಯವನ್ನು ಹಿಸ್ಟೋರಿಯಾ ಅಂತ ಕರಿತಿದ್ರು. ಏಳನೇ ಪಾಯಿಂಟು, ಇತಿಹಾಸವನ್ನು ಜರ್ಮನ್ನರು ಗೇಸ್ ಬಿಚ್ಚಿ ಮತ್ತು ಅರಬ್ಬರು ತಾರೀಖ್ ಎಂತಲೂ ಕರೆಯುತ್ತಿದ್ದರು. ಆದರೆ ನಾವು ಭಾರತೀಯರು ಇಂದಿಗೂ ಇತಿಹಾಸ ಎನ್ ಎಂಬ ಪದವನ್ನೇ ಬಳಸುತ್ತಿದ್ದೇವೆ.
ನೋಡ್ರಿ, ಜರ್ಮನ್ರು ಏನಂತಿದ್ರು ಹಿಸ್ಟ್ರಿಗೆ? ಗೇಸ್ ಬಿಚ್ಚಿ ಅಂತಿದ್ರು. ಅರಬ್ಬರು ತಾರೀಖ್ ಅಂತಿದ್ರು. ಗ್ರೀಕರು ಏನಂತಿದ್ರು? ಹಿಸ್ಟೋರಿಯಾ ಅಂತಿದ್ರು. ನಾವು ಭಾರತೀಯರು ಇವತ್ತಿಗೂ ಕೂಡ ಇತಿಹಾಸ ಅಂತನ ಕರಿತೀವಿ. ಇತಿಹಾಸವೆಂದರೆ ಗತಿಸಿ ಹೋದ ಘಟನೆಗಳನ್ನು ಚಾರಿತ್ರಿಕ ಕ್ರಮದಲ್ಲಿ ಅಭ್ಯಸಿಸುವುದು ಆಗಿದೆ. ಇತಿಹಾಸ ಅಂದರೆ ಈ ಹಿಂದೆ ನಡೆದು ಹೋದಂಥ ಘಟನೆಗಳು, ಗತಿಸಿ ಹೋದ ಘಟನೆಗಳ ಬಗ್ಗೆ ಚಾರಿತ್ರಿಕ ಕ್ರಮದಲ್ಲಿ ಅಭ್ಯಾಸ ಮಾಡೋದಕ್ಕೆ ಇತಿಹಾಸ ಅಂತ ಕರಿತೀವಿ. ಒಂಬತ್ತನೇ ಪಾಯಿಂಟು, ಇನ್ನು ಭಾರತೀಯ ಮೂಲಕ್ಕೆ ಬರುವುದಾದರೆ ಇತಿಹಾಸ ಎಂಬ ಪದವು ಸಂಸ್ಕೃತ ಮೂಲದ್ದಾಗಿದ್ದು, ಇತಿಹಾಸ ಎಂಬ ಪದವನ್ನು ವಿಶ್ಲೇಷಿಸಿದರೆ ಇತಿ ಪ್ಲಸ್ ಹಾಸ ಇತಿಹಾಸ ಎಂದಾಗುತ್ತದೆ. ಇದರರ್ಥ ಈ ರೀತಿ ಇತ್ತು, ಹೀಗೆ ಆಯಿತು, ಹೀಗೆ ನಡೆಯುತ್ತಿತ್ತೆಂದಾಗುತ್ತದೆ. ನೆಕ್ಸ್ಟ್, ಇತಿಹಾಸದ ವ್ಯಾಖ್ಯೆಗಳು. ವಿವಿಧ ಕಾಲಘಟ್ಟಗಳಲ್ಲಿ ಮಾನವ ಹೇಗಿದ್ದ ಎಂಬುದರ ವೈಜ್ಞಾನಿಕ ಅಧ್ಯಯನವೇ ಇತಿಹಾಸ ಅಂಥೇಳಿ ಮಾರ್ಕ್ ಬ್ಲೂಚ್ರವರು ಹೇಳ್ಯಾರ್ರಿ. ಮಾರ್ಕ್ ಬ್ಲೂಚ್ ಏನು ಹೇಳ್ಯಾರಿ? ವಿವಿಧ ಕಾಲಘಟ್ಟಗಳಲ್ಲಿ ಮಾನವ ಹೇಗಿದ್ದ ಎಂಬುದರ ವೈಜ್ಞಾನಿಕ ಅಧ್ಯಯನವೇ ಇತಿಹಾಸ. ನೆಕ್ಸ್ಟ್ ಎರಡನೇ ಪಾಯಿಂಟು, ವಿವಿಧ ಕುಲದ ಕಥೆಯೇ ಇತಿಹಾಸ. ಹೆನ್ರಿ ವಾನ್ ಲೂನ್ರವರು ಹೇಳ್ಯಾರ್ರಿ. ಹೆನ್ರಿ ವಾನ್ ಲೂನ್ರವರು ವಿವಿಧ ಕುಲದ ಕಥೆಯೇ ಇತಿಹಾಸ ಅಂತ ಹೇಳ್ಯಾರ. ಇರುವುದು ಇತಿಹಾಸ, ಅದೇ ಮಾನವನ ಇತಿಹಾಸ, ರವೀಂದ್ರನಾಥ್ ಟ್ಯಾಗೋರ್. ನಾನು ಬುಕ್ಕಲ್ಲಿ ಏನು ಓದೀನಿ? ಇರುವುದೊಂದೇ ಇತಿಹಾಸ, ಅದೇ ಮಾನವನ ಇತಿಹಾಸ ಅಂತ ಓದೀನಿ. ಇದನ್ನ ಹೇಳಿದವರು ಯಾರು? ರವೀಂದ್ರನಾಥ್ ಟ್ಯಾಗೋರ್. ನೆಕ್ಸ್ಟ್, ಬದಲಾಗದ ಗತಕಾಲದ ವಿವರಣೆಯೇ ಇತಿಹಾಸ ಅಂತೇಳಿ ಅರಿಸ್ಟಾಟಲ್ರವ್ರು ಹೇಳ್ಯಾರ್ರಿ. ಬದಲಾಗದ ಗತಕಾಲದ ವಿವರಣೆಯೇ ಇತಿಹಾಸ, ಅರಿಸ್ಟಾಟಲ್. ಇವೆಲ್ಲ ಇಂಪಾರ್ಟೆಂಟ್ ವಾಕ್ಯಗಳ್ರಿ ಇವು. ಎಕ್ಸಾಮಲ್ಲಿ ಕೇಳುವ ಸಾಧ್ಯತೆ ಇರ್ತೈತಿ. ಒಮ್ಮೆ ಬಿಟ್ಟು ಎರಡು ಸಲ ಏನು ಮಾಡ್ರಿ, ವಾಕ್ಯಗಳನ್ನು ಕಣ್ಣಾಡಿಸ್ರಿ ಒಂದ್ಸಲ. ಇತಿಹಾಸವು ಒಂದು ಅನ್ವೇಷಣೆ ಅಥವಾ ಮಹಾನ್ ವೀರರ ಕಥಾನಕ. ಹೀಗೆ ಹೇಳಿದವ್ರು ಯಾರು? ಹೆರೋಡಟಸ್. ಹೆರೋಡಟಸನನ್ನು ನಾವು ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ಹೆರೋಡಟಸ್ ರವರು ರಚಿಸಿದಂತಹ ಕೃತಿ the Persian wars, ಪರ್ಷಿಯಾದ ಯುದ್ಧಗಳನ್ನು ಕೃತಿಯನ್ನು ಬರೆದ್ರು. ಇವಿಷ್ಟೇ ಅಲ್ಲದೆ ಇನ್ನೂ ಹಲವಾರು ಇತಿಹಾಸಕಾರರು ಹಲವಾರು ವಾಕ್ಯಗಳನ್ನು ನೀಡಿದ್ದಾರೆ. ಉಳ್ಳವರು ಹಾಗೂ ಇಲ್ಲದವರ ನಡುವಿನ ಹೋರಾಟವೇ ಇತಿಹಾಸ ಅಂಥೇಳಿ ಕಾರ್ಲ್ ಮಾರ್ಕ್ಸ್ ರವರು ಹೇಳಿದ್ದಾರೆ. ಜವಾಹರ್ಲಾಲ್ ನೆಹರೂರವ್ರು ಏನು ಹೇಳ್ಯಾರ್ರಿ? ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿ ಬಂದ ಮಾನವನ ಕಥೆಯೇ ಇತಿಹಾಸ ಅಂತ ಹೇಳ್ತಾರೆ. ಜವಾಹರ್ಲಾಲ್ ನೆಹರೂರವರು ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿ ಬಂದ ಮನುಕುಲದ ಕಥೆಯೇ ಇತಿಹಾಸ ಅಂತ ಹೇಳಿದ್ದಾರೆ. ಇನ್ನೂ ಹಲವಾರು ತಜ್ಞರ ಹಾಗೂ ಇತಿಹಾಸಕಾರರ ವಾಕ್ಯಗಳನ್ನು ನೀವು ಕೂಡ ಅಧ್ಯಯನ ಮಾಡಿರಿ. ಇತಿಹಾಸದ ಸ್ವರೂಪ. ಇತಿಹಾಸವು ಮಾನವ ಕೇಂದ್ರಿತ, ಅಂದರೆ ಇತಿಹಾಸ ಮಾನವನನ್ನೇ ಗುರಿಯಾಗಿಸಿ ರಚಿಸಿದ ದಾಖಲೆಯಾಗಿದ್ದು, ಮಾನವನ ಉಗಮದಿಂದ ಇಲ್ಲಿಯವರೆಗೂ ಆತ ನಡೆದು ಬಂದ ಹಾದಿಯನ್ನು ವಿವೇಚಿಸುತ್ತದೆ. ಇತಿಹಾಸ ಅಂದ್ರೆ ಏನ್ರಿ? ಮನುಷ್ಯರನ್ನ ಕೇಂದ್ರೀಕೃತವಾಗೈತಿ, ಮಾನವರ ಕೇಂದ್ರೀಕೃತ, ಮಾನವರನ್ನ ಆಧಾರವಾಗಿಟ್ಟುಕೊಂಡು ಇತಿಹಾಸವನ್ನು ರಚಿಸಲಾಗಿದೆ. ಇತಿಹಾಸ ವಿವಿಧ ಕಾಲಘಟ್ಟಗಳಲ್ಲಿ ಜನತೆಯ ಜೀವನ ಕ್ರಮ, ಐತಿಹಾಸಿಕ ಘಟನೆಗಳ ಕುರಿತು ಬೆಳಕು ಚೆಲ್ಲುತ್ತದೆ.
ನೋಡ್ರಿ, ಇತಿಹಾಸ ಏನು ಮಾಡ್ತಾರೆ, ವಿವಿಧ ಕಾಲಘಟ್ಟಗಳಲ್ಲಿ ಮಾನವ ಹೇಗಿದ್ದ, ಅಲ್ಲಿ ಯಾವ ರೀತಿಯ ಐತಿಹಾಸಿಕ ಘಟನೆಗಳು ನಡೆದಿದ್ವು ಅನ್ನೋದ್ರ ಕುರಿತು ಅಧ್ಯಯನ ಮಾಡುತ್ತಾ ಅದ್ರ ಬಗ್ಗೆ ತಿಳಿಸ್ತೈತಿ ಅಂತ ಅರ್ಥ ರೀ. ನೆಕ್ಸ್ಟ್ ಮೂರನೇ ಪಾಯಿಂಟು, ಭಾರತವು ಪ್ರಪಂಚದ ಎಲ್ಲ ಸಂಸ್ಕೃತಿಗಳು ಹಾಗೂ ಜನಾಂಗಗಳ ಹದವರಿತು ಬೆರೆತ ಕಲಾತ್ಮಕ ಕುಂಭ ಎಂದು ಕರೆಯಲ್ಪಟ್ಟಿದೆ. ಅಂದ್ರೆ ಪ್ರಪಂಚದ ಎಲ್ಲ ರೀತಿಯ ಸಂಸ್ಕೃತಿಯನ್ನು, ಎಲ್ಲ ರೀತಿಯ ಭಾಷೆಗಳನ್ನು ನಮ್ಮ ಇತಿಹಾಸವು ಒಳಗೊಂಡಿದೆ ಅಂತ ಅರ್ಥ ರೀ. ಭಾರತದ ಇತಿಹಾಸವು ಕಾಲಗಣನೆಯ ಆಧಾರದ ಮೇಲೆ ವೈಜ್ಞಾನಿಕವಾಗಿ ರಚಿಸಲ್ಪಟ್ಟಿದೆ. ಕಾಲಗಣನಾ ಶಾಸ್ತ್ರ, ಕಾಲಗಣನೆಯ ಆಧಾರದ ಮೇಲೆ ಭಾರತದ ಇತಿಹಾಸವು ರಚಿಸಲ್ಪಟ್ಟಿದೆ. ಆದ್ದರಿಂದ ಇದು ವೈಜ್ಞಾನಿಕವಾಗಿ ರಚಿಸಲ್ಪಟ್ಟಿದೆ. ಮಾನವನು ಪ್ರಗತಿಪರನಾದುದರ ಕಥೆಯನ್ನು ತಿಳಿಯಲು ಕಾಲಗಣನೆ ಸಹಾಯಕ. ಮಾನವ ಪ್ರಗತಿಯನ್ನು ಹೊಂದ್ತಾ ಇದ್ದಾನೆ, ಕಾಲದ ಕಾಲ ಕಾಲದಿಂದ ಕಾಲಕ್ಕೆ ಬದಲಾವಣೆ ಹೊಂದ್ತಾ ಇದ್ದಾನೆ ಅನ್ನೋದನ್ನು ತಿಳ್ಕೊಳಕ್ಕೆ ನಮ್ಗೆ ಕಾಲಗಣನೆ ಸಹಾಯ ಮಾಡ್ತೈತಿ. ನೆಕ್ಸ್ಟ್ ಮುಂಚಿನ ಸಮಾಜ, ಪೂರ್ವ ಅಥವಾ ಪ್ರಾಗೈತಿಹಾಸಿಕ ಕಾಲ, ಪ್ರೀ ಹಿಸ್ಟರಿ ಪೀರಿಯಡ್ ಅಂತ ಕರಿತೀವಿ ರೀ. ಲಿಖಿತ ಆಧಾರ ಇರುವ ಇತಿಹಾಸಕ್ಕೂ ಹಿಂದಿನದು ಪ್ರಾಗಿತಿಹಾಸ ಕಾಲ ಅಥವಾ ಪ್ರೀ ಹಿಸ್ಟರಿ ಪೀರಿಯಡ್ ಅಂತ ಕರಿತೀವಿ, ಅಥವಾ ಇತಿಹಾಸ ಪೂರ್ವಕಾಲ ಎಂದು ಕರೆಯುತ್ತಾರೆ. ನೋಡ್ರಿ, ಇತಿಹಾಸ ಪೂರ್ವಕಾಲ ಅಂದ್ರೂ ಒಂದ, ಪ್ರಾಗೈತಿಹಾಸಿಕ ಕಾಲ ಅಂದ್ರೂ ಒಂದ, ಮತ್ತು ಪ್ರಾಗಿತಿಹಾಸ ಅಥವಾ ಪ್ರೀ ಹಿಸ್ಟರಿ ಪೀರಿಯಡ್ ಅಂದ್ರೂ ಕೂಡ ಒಂದ. ನೆಕ್ಸ್ಟ್ ಎರಡನೇ ಪಾಯಿಂಟು, ಇತಿಹಾಸ ಪೂರ್ವಕಾಲದ ಪ್ರಮುಖ ಘಟ್ಟಗಳು ಎರಡು ಬರ್ತಾವ್ರಿ. ಶಿಲಾಯುಗ, ಲೋಹಯುಗ ಅಂತ ಬರ್ತೈತ್ರಿ. ಶಿಲಾಯುಗದೊಳಗೆ ಮತ್ತೆ ಮೂರು ವಿಧಗಳ ಬರ್ತಾವು. ಹಳೆ ಶಿಲಾಯುಗ, ಪ್ಯಾಲಿಯೋಲಿಥಿಕ್ ಏಜ್, ಮಧ್ಯ ಶಿಲಾಯುಗ, ಮೈಕ್ರೋಲಿಥಿಕ್ ಏಜ್, ಅದಕ್ಕೆ ಸೂಕ್ಷ್ಮ ಶಿಲಾಯುಗ ಅಂತಲೂ ಕೂಡ ಕರೀತಾರೆ. ನವಶಿಲಾಯುಗ, ನಿಯೋಲಿಥಿಕ್ ಏಜ್ ಅಂತ ಬರ್ತಾವು. ಲೋಹಯುಗದೊಳಗೆ ತಾಮ್ರಯುಗ, ಕಬ್ಬಿಣ ಯುಗ ಅಂತ ಬರ್ತೈತಿ. ತಾಮ್ರಯುಗಕ್ಕೆ ನಾವು ಚಾಲ್ಕೋಲಿಥಿಕ್ ಏಜ್ ಅಂತ ಕರಿತೀವಿ, ಕಬ್ಬಿಣ ಯುಗ ಅಂತ ಬರ್ತಾವ್ರಿ. ಅದ್ರ ಬಗ್ಗೆ ವಿವರಣೆ ನೋಡೋಣ ಮುಂದೆ. ನೆಕ್ಸ್ಟ್ ಮೂರನೇ ಪಾಯಿಂಟ್, ನಮ್ಮ ಭೂಮಿಯು ನಾಲ್ಕುನೂರ ಅರವತ್ತು ಕೋಟಿ ವರ್ಷಗಳ ಹಿಂದೆ ರೂಪು ತಾಳಿತೆಂದು ಅಂದಾಜು ಮಾಡಲಾಗಿದೆ. ಈ ನಮ್ಮ ಭೂಮಿ ನಾಲ್ಕುನೂರ ಅರವತ್ತು ವರ್ಷಗಳ ಹಿಂದೆ ಜನ್ಮ ತಾಳೈತಿ, ರೂಪು ತಾಳೈತಿ ಅಂತ ಹೇಳ್ತಾರೆ. ಇಲ್ಲಿ ಜೀವ ಸೃಷ್ಟಿ ಸುಮಾರು ಎಪ್ಪತ್ತು ಕೋಟಿ ವರ್ಷಗಳ ಹಿಂದೆ ಆಯಿತು. ಜೀವ ಸೃಷ್ಟಿಯಾಗಿದ್ದು ಎಪ್ಪತ್ತು ಕೋಟಿ ವರ್ಷಗಳ ಹಿಂದೆ. ಏಕಕೋಶೀಯ ಜೀವಿ ಅಮೀಬಾ ಕಾಣಿಸಿಕೊಂಡಿದ್ದು ಐವತ್ತು ಕೋಟಿ ವರ್ಷಗಳ ಹಿಂದೆ. ಇವುಗಳ ವಂಶೋತ್ಪತ್ತಿ ಸಾಗಿತು. ಐವತ್ತು ವರ್ಷಗಳ ಹಿಂದೆ ಏಕಕೋಶೀಯ ಜೀವಿಯಾದ ಅಮೀಬಾ ಕಾಣಿಸಿಕೊಂಡಿತು ಈ ಭೂಮಿಯ ಮೇಲೆ. ನೆಕ್ಸ್ಟ್, ಮಾನವನ ವಿಕಾಸಕ್ಕೆ ಕಾರಣವಾದ ಕೆಲವು ಸಣ್ಣ ಪ್ರಾಣಿಗಳು ಸುಮಾರು ಮೂವತ್ತು ಲಕ್ಷ ವರ್ಷಗಳ ಹಿಂದೆ ಕಾಣಿಸಿದವು. ಅವೇ ವಿಕಾಸವಾಗಿ ಅನೇಕ ರೀತಿಯ ಕಪಿಗಳು, ಬಾಲವಿಲ್ಲದ ವಾನರಗಳಾದ ಚಿಂಪಾಂಜಿ, ಗಿಬ್ಬನ್ ಕಾಣಿಸಿಕೊಂಡವು. ಅಲ್ಲಿಂದ ಮಾನವನ ವಿಕಾಸ ಮೊದಲಿಟ್ಟಿತು. ಅಂದರೆ ಮಾನವನ ವಿಕಾಸ ಪ್ರಾರಂಭ ಆಗಿದ್ದು ಮೂವತ್ತು ಲಕ್ಷ ವರ್ಷಗಳ ಹಿಂದೆ ಮಾನವನ ವಿಕಾಸ ಪ್ರಾರಂಭ ಆಯ್ತ್ರಿ. ನೆಕ್ಸ್ಟ್, ಬರಹವು ಬಳಕೆಗೆ ಬಂದದ್ದು ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಮಾತ್ರ.
ನೋಡ್ರಿ, ಮೂವತ್ತು ವರ್ಷ ಲಕ್ಷ ವರ್ಷಗಳ ಹಿಂದೆ ಈ ಒಂದು ಮಾನವನ ವಿಕಾಸ ಪ್ರಾರಂಭ ಆದರೂ ಕೂಡ ಬರಹ ಪ್ರಾರಂಭವಾಗಿದ್ದು ಕೇವಲ ಐದು ಸಾವಿರ ವರ್ಷಗಳ ಹಿಂದೆ ಮಾತ್ರ. ಇದಕ್ಕೂ ಹಿಂದಿನ ಇತಿಹಾಸ ಪ್ರಾಗಿತಿಹಾಸ ತಿಳಿಯಲು ಬರಹದ ನೆರವು ಸಿಗೋದು. ಅಂದ್ರೆ ಯಾವುದೇ ರೀತಿಯಾದ ಬರಹದ ಕುರುಹುಗಳು ಸಿಗಂಗಿಲ್ರಿ. ಐದು ಸಾವಿರ ವರ್ಷಗಳಕ್ಕಿಂತಲೂ ಹಿಂದಿನ ಇತಿಹಾಸದೊಳಗೆ ನಮಗೆ ಬರಹ ರೂಪದ ಕುರುಹುಗಳು, ಆಧಾರಗಳು ಸಿಗಂಗಿಲ್ಲ ಅಂತ ಅರ್ಥ ರೀ. ಪ್ರಾಗಿತಿಹಾಸವನ್ನು ಅರಿಯುವುದು, ಗುರುತಿಸುವುದು ಆಗಿನ ಮಾನವರು ಬಳಸುತ್ತಿದ್ದ ಸಾಧನಗಳಿಂದ. ಹಾಗಾದ್ರೆ ನಾವು ಪ್ರಾಗೈತಿಹಾಸಿಕ ಕಾಲವನ್ನು ಹೆಂಗೆ ಗುರುತಿಸ್ತೀವಪ್ಪ ಅಂದ್ರೆ ಆಗಿನ ಕಾಲದ ಜನರು ಬಳಸ್ತಿತ್ತಂಥ ವಸ್ತುಗಳು, ಸಾಧನಗಳ ಆಧಾರದ ಮೇಲೆ ಆ ಒಂದು ಇತಿಹಾಸವನ್ನು ನಾವು ಅಧ್ಯಯನ ಮಾಡ್ತೀವಿ. ಈ ಕಾಲಘಟ್ಟವನ್ನು ಅಧ್ಯಯನ ಮಾಡುವ ತಜ್ಞರನ್ನು ನಾವು ಪ್ರಾಕ್ತನ ಶಾಸ್ತ್ರಜ್ಞರು ಅಥವಾ ಪ್ರಾಚ್ಯ ವಸ್ತು ಅಧ್ಯಯನಕಾರರು ಅಂತ ಕರಿತೀವಿ ರೀ. ಕೇಳ್ತಾರೆ, ಪ್ರಾಗೈತಿಹಾಸಿಕ ಕಾಲಘಟ್ಟವನ್ನು ಅಧ್ಯಯನ ಮಾಡುವ ತಜ್ಞರಿಗೆ ಏನಂತ ಕರಿತಿದ್ರು? ಪ್ರಾಕ್ತನ ಶಾಸ್ತ್ರಜ್ಞರು ಅಥವಾ ಪ್ರಾಚ್ಯ ವಸ್ತು ಅಧ್ಯಯನಕಾರರು ಅಂತ ಕರೀತಾರ. ಈ ಕಾಲಘಟ್ಟದಲ್ಲಿ ಮನುಷ್ಯನ ಬದುಕು ಅಲೆಮಾರಿಯ ಬದುಕಾಗಿದ್ದು ಬೇಟೆ ಹಾಗೂ ಆಹಾರ ಸಂಗ್ರಹಣೆಯಲ್ಲಿ ತೊಡಗಿದ್ದನು. ನೋಡ್ರಿ, ಪ್ರಾಗೈತಿಹಾಸಿಕ ಕಾಲದಲ್ಲಿ ಮನುಷ್ಯನ ಬದುಕು ಅಲೆಮಾರಿ ಬದುಕಾಗಿತ್ತು. ಅವರು ಬೇಟೆ ಹಾಗೂ ಆಹಾರ ಸಂಗ್ರಹಣೆಯಲ್ಲಿ ತೊಡಗಿದ್ರು. ಪ್ರಾಚ್ಯ ವಸ್ತು ಅಧ್ಯಯನಕಾರರಿಗೆ ಈ ಕಾಲದಲ್ಲಿ ಜನರು ಆಹಾರ ಸಂಗ್ರಹಣೆಯಲ್ಲಿ ತೊಡಗಿದ್ದು ಬೇಟೆ ಮಾಡಲು ತಯಾರಿಸಿದ್ದ ಹಾಗೂ ಬಳಸುತ್ತಿದ್ದ ಕೆಲವು ಪರಿಕರಗಳು ದೊರೆತಿವೆ. ಅಂದರೆ ಕೆಲವೊಂದಿಷ್ಟು ಸಾಮಗ್ರಿಗಳು, ಆಹಾರವನ್ನು ಸಂಗ್ರಹಣೆ ಹೇಗೆ ಮಾಡ್ತಿದ್ರು, ಹೇಗೆ ಬೇಟೆ ಆಡ್ತಿದ್ರು ಅನ್ನೋದಕ್ಕೆ ಕೆಲವೊಂದಿಷ್ಟು ಆಯುಧಗಳು ಸಿಕ್ಕವ್ರಿ. ಪ್ರಾಯಶಃ ಪ್ರಾಯಶಃ ಜನರು ಶಿಲೆ, ಕಟ್ಟಿಗೆ ಹಾಗೂ ಎಲುಬುಗಳಿಂದ ತಯಾರಿಸಿದ ಆಯುಧಗಳನ್ನು ಬಳಸುತ್ತಿದ್ದರು. ಈ ಒಂದು ಪ್ರಾಗೈತಿಹಾಸಿಕ ಕಾಲದಲ್ಲಿ ಜನರು ಏನು ಮಾಡ್ತಿದ್ರು? ಶಿಲೆಯಿಂದ, ಶಿಲೆ ಅಂದರೆ ಕಲ್ಲು, ಕಟ್ಟಿಗೆಯಿಂದ ಹಾಗೂ ಎಲುಬುಗಳಿಂದ ತಯಾರಿಸಿದ ಆಯುಧಗಳನ್ನು ಬಳಸ್ತಿದ್ರು. ಹದಿಮೂರನೇ ಪಾಯಿಂಟ್, ಪ್ರಾಣಿಗಳ ಮಾಂಸ ಹಾಗೂ ಮೂಳೆಗಳನ್ನು ಕತ್ತರಿಸಲು, ಮರಗಳ ತೊಗಟೆಗಳನ್ನು ಹಾಗೂ ಪ್ರಾಣಿಗಳ ಚರ್ಮವನ್ನು ಕೀಳಲು, ಹಣ್ಣು ಮತ್ತು ಬೇರುಗಳನ್ನು ಕತ್ತರಿಸಲು ಶಿಲಾ ಪರಿಕರಗಳನ್ನು ಬಳಸುತ್ತಿದ್ದರು. ಶಿಲಾ ಪರಿಕರ ಅಂದ್ರೆ ಕಲ್ಲಿನ ಪರಿಕರಗಳನ್ನು ಬಳಸ್ತಿದ್ರಿ. ಏನ್ರಿ, ಪ್ರಾಣಿಗಳ ಚರ್ಮ ಕೀಳಕ್ಕಾಗಿರ್ಬೋದು, ಹಣ್ಣುಗಳನ್ನು ಹಾಗೂ ಬೇರುಗಳನ್ನು ಕತ್ತರಿಸಲಾಗಿರ್ಬೋದು, ಮೊರ ಮರದ ತೊಗಟೆಯನ್ನು ತೆಗಿಯೋಕ್ಕಾಗಿರಬಹುದು, ಮಾಂಸ ಹಾಗೂ ಮೂಳೆಗಳನ್ನು ಕತ್ತರಿಸಲು ಶಿಲಾ ಪರಿಕರಗಳನ್ನು ಪ್ರಾಗೈತಿಹಾಸಿಕ ಕಾಲದ ಮಾನವರು ಬಳಸ್ತಿದ್ರು. ನೆಕ್ಸ್ಟ್ ಹದಿನಾಲ್ಕನೇ ಪಾಯಿಂಟ್, ಜನರು ಎಲುಬು ಮತ್ತು ಕಟ್ಟಿಗೆಗಳನ್ನು ಕೈಹಿಡಿಯಾಗಿ ಅಳವಡಿಸಿ ಅವುಗಳನ್ನು ಬರ್ಚಿ ಹಾಗೂ ಬಾಣಗಳನ್ನಾಗಿಸಿಕೊಂಡು ಬೇಟೆಯಾಡುತ್ತಿದ್ದರು. ಬರ್ಚಿ ಮತ್ತು ಬಾಣಗಳನ್ನು ಯಾವ ಕಾಲದ ಜನರು ಬಳಸ್ತಿದ್ರು ಅಂದ್ರೆ ಪ್ರಾಗೈತಿಹಾಸಿಕ ಕಾಲದ ಜನರು ಬಳಸ್ತಿದ್ರು. ನೆಕ್ಸ್ಟ್, ಮರವನ್ನು ಕಡಿದು ಸೌದೆಯಾಗಿ ಬಳಸಲು ಶಿಲೆಗಳನ್ನು ಕೊಡಲಿಗಳನ್ನಾಗಿ ಮಾಡಿಕೊಂಡರು. ಮರ ಕಡಿದು ಕಟ್ಟಿಗೆ ಸೌದೆಗಳನ್ನು ಮಾಡಕ್ಕೆ ಏನು ಮಾಡ್ತಿದ್ರು? ಶಿಲೆಗಳನ್ನು ಕೊಡಲಿಗಳನ್ನಾಗಿ ಮಾಡ್ಕೊಂಡಿದ್ರು. ಮರವನ್ನು ಕೆಲವೊಂದು ಆಯುಧಗಳ ಕೈಹಿಡಿಗಳಾಗಿ ರೂಪಿಸಿಕೊಂಡಿರಬಹುದು. ಮರವನ್ನು ಏನು ಮಾಡಿದ್ರೆ ಕೆಲವೊಂದು ಆಯುಧಗಳ ಕೈ ಹಿಡಿಗಳನ್ನಾಗಿ ರೂಪಿಸಿಕೊಂಡಿದ್ರು ಅವರು. ಗುಡಿಸಲನ್ನು ಕಟ್ಟಲು ಮರವನ್ನು ಬಳಸಿರಬಹುದು.
ಬೌದ್ಧಿಕ ಮಾನವ. ಬೌದ್ಧಿಕ ಮಾನವ ಕಾಣಿಸಿಕೊಂಡಿದ್ದು ಸುಮಾರು ನಲವತ್ತು ಸಾವಿರ ವರ್ಷಗಳ ಹಿಂದೆ. ಶಿಲಾಯುಗದ ಮೂರು ಹಂತಗಳು. ಶಿಲಾಯುಗವು ಮೂರು ಹಂತವನ್ನು ಒಳಗೊಂಡೈತೆ ಅಂತ ನಾನು ಈಗಾಗಲೇ ಹೇಳೀನಿ, ಅದರ ಬಗ್ಗೆ ವಿವರಣೆ ನೋಡೋಣ್ರಿ ಈಗ. ಹಳೆಯ ಶಿಲಾಯುಗ ಪ್ಯಾಲಿಯೋಲಿಥಿಕ್ ಏಜು, ಸೂಕ್ಷ್ಮ ಶಿಲಾಯುಗ ಮೈಕ್ರೋಲಿಥಿಕ್ ಏಜ್, ಇದಕ್ಕೆ ಮಧ್ಯ ಶಿಲಾಯುಗ ಅಂತಲೂ ಕೂಡ ಕರೀತಾರೆ, ನವಶೀಲಾಯುಗ ನಿಯೋಲಿಥಿಕ್ ಏಜ್. ಹಳೆಯ ಶಿಲಾಯುಗದಲ್ಲಿ ಮಾನವನ ವಿಕಾಸ. ಮೊದಲನೇ ಪಾಯಿಂಟ್, ಹಳೆಯ ಶಿಲಾಯುಗದಲ್ಲಿ ಮಾನವನು ಪ್ರಕೃತಿಯಲ್ಲಿ ಕಾಣಸಿಗುವ ಗುಹೆ, ಮರದ ಪೊಟರೆ ಅಥವಾ ಕಲ್ಲಾಸರೆಗಳನ್ನು ತನ್ನ ನಿವಾಸವನ್ನಾಗಿ ಮಾಡಿಕೊಂಡಿದ್ದನು. ಈಗೆಲ್ಲ ನಾವು ಮನೆ ಕಟ್ಕೊಂಡು ಮನೇಲಿ ಇದ್ದೀವಲ್ಲ, ಆ ಥರ ಮನೆಗಳಿರ್ಲಿಲ್ಲ ರೀ ಅವಾಗ ಅವ್ರಿಗೆ. ಅವ್ರೇನು ಮಾಡ್ತಿದ್ರು, ಮರದ ಪೊಟರೆಯಲ್ಲಿ, ಗುಹೆಗಳಲ್ಲಿ, ಕಲ್ಲಾಸರೆಗಳಲ್ಲಿ ವಾಸವಾಗಿದ್ದರು. ಹಳೆಯ ಶಿಲಾಯುಗದ ಮಾನವನು ಆಹಾರಕ್ಕಾಗಿ ಬೇಟೆಯನ್ನು ಅವಲಂಬಿಸಿದ್ದನು. ಬೇಟೆಯಾಡಿ ಆಹಾರವನ್ನು ಸಂಗ್ರಹಿಸ್ತಿದ್ರಿ ಅವರು. ತಮ್ಮ ಆಹಾರಕ್ಕಾಗಿ ಬೇಟೆಯನ್ನು ಅವಲಂಬಿಸಿದ್ರು, ಪ್ರಾಣಿಗಳನ್ನು ಬೇಟೆಯಾಡಿ ತಿಂತಿದ್ರು. ಹಳೆಯ ಶಿಲಾಯುಗಕ್ಕೆ ಕಾರಣರಾದವರು ಆಗಿನ ಮಾನವ ಕುಲಕ್ಕಿಂತ ಸ್ವಲ್ಪ ಭಿನ್ನರಾದ ಕಪಿ ಮಾನವರು. ಈ ಜನರು ಸಾಮಾನ್ಯವಾಗಿ ಗುಹೆ, ಕಲ್ಲಾಸರೆಗಳಲ್ಲಿ ಹಾಗೂ ಮರದ ಪೊಟರೆಗಳಲ್ಲಿ ವಾಸ ಮಾಡಿಕೊಂಡಿದ್ದರು. ಆಹಾರಕ್ಕಾಗಿ ನಿಸರ್ಗದಲ್ಲಿ ಸಿಗುವ ಚೂಪು ಹಾಗೂ ಮೊನಚುಳ್ಳ ಕಲ್ಲುಗಳಿಂದ ಬೇಟೆಯಾಡುತ್ತಿದ್ದರು. ಚೂಪು ಮತ್ತು ಮೊನೆಯುಳ್ಳ ಕಲ್ಲುಗಳಿಂದ ಏನು ಮಾಡ್ತಿದ್ರು, ಬೇಟೆಯಾಡ್ತಿದ್ರಂತ್ರಿ. ಇಲ್ಲವೇ ಕಾಡಿನಲ್ಲಿ ಸಿಗುವ ಗಡ್ಡೆ, ಗೆಣಸು, ಹಣ್ಣು ಹಂಪಲಗಳನ್ನು ಬಳಸ್ತಿದ್ರು. ಬೇಟೆಯಾಡಿ ಆಹಾರ ಸಂಗ್ರಹಿಸ್ತಿದ್ರು, ಆಹಾರವನ್ನು ಪಡ್ಕೋತಿದ್ರು. ಒಂದು ವೇಳೆ ಬೇಟೆ ಸಿಗಲಿಲ್ಲ ಅಂದ್ರೆ ಏನು ಮಾಡ್ತಿದ್ರು, ಕಾಡಿನಲ್ಲಿ ಸಿಗ್ತಕ್ಕಂಥ ಗೆಡ್ಡೆ, ಗೆಣಸು, ಹಣ್ಣು ಹಂಪಲಗಳನ್ನು ತಿಂದು ಜೀವನವನ್ನು ಮಾಡ್ತಿದ್ರು ಅವರು. ಈ ಜೀವನ ಸುಮಾರು ನಾಲ್ಕು ಲಕ್ಷ ವರ್ಷಗಳ ಕಾಲ ಸಾಗಿತ್ತು. ಆದರೆ ಶಿಲಾಯುಗ ಶಿಲಾಯುಧಗಳನ್ನು ತಯಾರಿಸುವ ವಿಧಾನದಲ್ಲಿ ಅಲ್ಪ ಸ್ವಲ್ಪ ಪರಿಣಿತಿ ನಿಧಾನವಾಗಿ ಬೆಳೆಯಿತು. ಏನು ಶಿಲಾ ಆಯುಧಗಳನ್ನು, ಶಿಲಾ ಪರಿಕರಗಳನ್ನು ಬಳಸ್ತಿದ್ರಲ್ಲ, ಆ ಆಯುಧಗಳ ತಯಾರಿಕೆಯಲ್ಲಿ ಅಲ್ಪ ಸ್ವಲ್ಪ ಪರಿಣಿತಿಯನ್ನು ಪಡಿತಾ ಹೋದರು ಈ ಕಾಲದ ಜನರು. ಈ ವಿಧಾನದಲ್ಲಿ ಬೆಂಕಿಯನ್ನು ಉಪಯೋಗಿಸಿದ್ದು ಹಾಗೂ ಬಿಲ್ಲು ಬಾಣಗಳನ್ನು ಕಂಡು ಹಿಡಿದಿದ್ದು ಮುಖ್ಯವಾದ ಸಾಧನೆಯಾಗಿದೆ. ಕ್ವಶನ್ ಇದ್ರ ಮೇಲೆ ಬರ್ತೈತ್ರಿ. ಮಾನವನು ತನ್ನ ಬೆಳವಣಿಗೆಯ ಯಾವ ಕಾಲಘಟ್ಟದಲ್ಲಿ ಬೆಂಕಿಯ ಬಳಕೆಯನ್ನು ಅಥವಾ ಬೆಂಕಿಯ ಉಪಯೋಗವನ್ನು ಕಂಡುಹಿಡಿದಂದ್ರೆ ಹಳೆಯ ಶಿಲಾಯುಗದೊಳಗನ ಬೆಂಕಿಯ ಉಪಯೋಗವನ್ನು ಮಾನವ ಕಲ್ತಿದ್ದ. ಇದು ನೆನಪಿರ್ಲಿ, ಇದು ಕ್ವಶನ್ ಆಗೈತಿ. ಬೆಂಕಿಯನ್ನು ಉಪಯೋಗಿಸಿದ್ದು, ಬಿಲ್ಲು ಬಾಣವನ್ನು ಕಂಡುಹಿಡಿದಿದ್ದು ಹಳೆಯ ಶಿಲಾಯುಗ, ಪ್ಯಾಲಿಯೋಲಿಥಿಕ್ ಏಜ್. ಕೆಲವೊಮ್ಮೆ ಹಳೆಯ ಶಿಲಾಯುಗ ಅಂತ ಕೊಡ್ತಾರೆ, ಒಮ್ಮೊಮ್ಮೆ ಇಂಗ್ಲೀಷ್ನಾಗ ಪ್ಯಾಲಿಯೋಲಿಥಿಕ್ ಏಜ್ ಅಂತ ಕೊಟ್ಟಿರ್ತಾರೆ. ಎರಡೂ ನೆನಪಿಟ್ಕೋರಿ. ಪ್ಯಾಲಿಯೋಲಿಥಿಕ್ ಏಜ್ ಒಳಗೆ ಬೆಂಕಿಯನ್ನು ಉಪಯೋಗಿಸಿದ್ರು. ಶಿಲಾಯುಧ ತಯಾರಿಕೆಯಲ್ಲಿ ಹೊಸ ತಂತ್ರಜ್ಞಾನ, ವರ್ಣಚಿತ್ರಗಳ ರಚನೆ, ಮೂರ್ತಿಗಳನ್ನು ರೂಪಿಸುವುದು ಪ್ರಾರಂಭವಾಯಿತು. ನೋಡ್ರಿ, ಶಿಲಾ ಆಯುಧ ತಯಾರಿಕೆಯ ಸಂದರ್ಭದೊಳಗೆ ಹೊಸ ತಂತ್ರಜ್ಞಾನ, ವರ್ಣಚಿತ್ರವನ್ನು ರಚನೆ ಮಾಡಿದರು, ಮೂರ್ತಿಗಳನ್ನು ರೂಪಿಸುವಂಥದ್ದು ಪ್ರಾರಂಭವಾಯಿತು. ಕಲ್ಲು, ಜೇಡಿ, ಮಣ್ಣು, ಮರದಿಂದ ಮೂರ್ತಿಗಳನ್ನು ರಚನೆ ಆರಂಭವಾಯಿತು. ಧಾರ್ಮಿಕ ನಂಬಿಕೆಗಳು ಮೂಡಿದವು. ನೃತ್ಯ, ಸಂಗೀತ ಕಾಣಿಸಿಕೊಂಡವು. ಹಳೆಯ ಶಿಲಾಯುಗದ ನೆಲೆಗಳು. ಮೊದಲನೇ ಪಾಯಿಂಟ್, ಸಿಂಧೂ ನದಿಯ ಉಪನದಿಗಳಾದ ಸೋಹನ್ ಮತ್ತು ಬಿಯಾಸ್ ನದಿಯ ಕಣಿವೆಗಳಲ್ಲಿ ಹಳೆಯ ಶಿಲಾಯುಗದ ನೆಲೆಗಳು ಕಂಡುಬರುತ್ತವೆ.
ಈ ಒಂದು ನೆಲೆಗಳು ಇಂಪಾರ್ಟೆಂಟ್. ಇದ್ರ ಮೇಲೆ ಕ್ವಶನ್ ಭಾಳ ಸಲ ಬರ್ತಿರ್ತಾವ್ರಿ. ಈಗ S D F D exam ಆಗಿರ್ಬೋದು, T E T G P S T R ಆಗಿರ್ಬೋದು, ಹೆಚ್ ಎಸ್ ಟಿ ಆರ್ ಪರೀಕ್ಷೆಯಲ್ಲಿ ಕೂಡ ಇದ್ರ ಮೇಲೆ ಕ್ವಶನ್ ಬರ್ತಾವೆ. ಸೊ ಈ ನೆಲೆಗಳನ್ನು ಅಭ್ಯಾಸ ಮಾಡಿರಿ, ಸ್ವಲ್ಪ ಚೆನ್ನಾಗಿ ನೆನಪಿಟ್ಕೋರಿ. ಉತ್ತರ ಪದ ಪ್ರದೇಶದ ಮಿರ್ಜಾಪುರ, ಮಧ್ಯಪ್ರದೇಶದ ನರ್ಮದಾ ಕಣಿವೆಯ ಆದಂಗರ್, ಮದ್ರಾಸಿನ ಅತ್ತಿರಮ್ಮ ಪಕ್ಕಂ, ಇದು ಸ್ವಲ್ಪ ಟಫ್ ಐತೆ ನೋಡ್ರಿ ಹೆಸರು, ಅತ್ತಿರಮ್ಮ ಪಕ್ಕಂ, ಕರ್ನಾಟಕದಲ್ಲಿ ಕಲಬುರಗಿ ಜಿಲ್ಲೆಯ ಹುಣಸಗಿ, ಬಾಗಲಕೋಟೆ ಜಿಲ್ಲೆಯ ಕಬ್ಬನಹಳ್ಳಿಯ ಬಳಿಯ ಅಗನವಾಡಿ, ಬಳ್ಳಾರಿ ಜಿಲ್ಲೆಯ ನಿಟ್ಟೂರು ಈ ಪ್ರದೇಶಗಳಲ್ಲಿ ಹಳೆಯ ಶಿಲಾಯುಗದ ನೆಲೆಗಳು ಕಂಡು ಬಂದವ್ರಿ. ಇವನ್ನೆಲ್ಲ ನೆನಪಿಟ್ಕೋರಿ, ಸ್ವಲ್ಪ ಚೆನ್ನಾಗಿ ಅಭ್ಯಾಸ ಮಾಡಿ. ನೆಕ್ಸ್ಟ್ ಪಾಯಿಂಟ್ ಸೂಕ್ಷ್ಮ ಶಿಲಾಯುಗ. ಸೂಕ್ಷ್ಮ ಶಿಲಾಯುಗಕ್ಕೆ ನಾವು ಮಧ್ಯ ಶಿಲಾಯುಗ ಅಂತ ಕರಿತೀವಿ, ಮೈಕ್ರೋಲಿಥಿಕ್ ಏಜ್ ಅಂತ ಕೂಡ ಕರಿತೀವಿ ಇಂಗ್ಲೀಷ್ ಒಳಗೆ. ಇಂಗ್ಲೀಷ್ನಾಗ ನೆನಪಿಟ್ಕೋರಿ, ಕನ್ನಡದಾಗ ನೆನಪಿಟ್ಕೋರಿ. ಸುಮಾರು ಹತ್ತು ಹನ್ನೆರಡು ಸಾವಿರ ವರ್ಷಗಳ ಹಿಂದೆ ಚಳಿಯ ಹಿಮಯುಗ ಕಳೆದು ಬೆಚ್ಚಗಿನ ಹವಾಮಾನ ಉಂಟಾದಾಗ ಸೂಕ್ಷ್ಮ ಶಿಲಾಯುಗವು ಪ್ರಾರಂಭವಾಯಿತು. ಕಲ್ಲಿನ ಆಯುಧಗಳನ್ನು ತೀಡಿ ಹರಿತಗೊಳಿಸಿದಾಗ ಅಂತಹ ಸಾಧನಗಳಿಂದ ಗಿಡ ಮರಗಳನ್ನು ಕತ್ತರಿಸಿ ಜಮೀನು ಜಮೀನನ್ನು ಕೃಷಿಗಾಗಿ ಬಳಸುವುದನ್ನು ಕಲಿತನು. ನೋಡ್ರಿ, ಇಲ್ಲಿ ಏನು ಮಾಡಿದ್ರು, ನವ ಸೂಕ್ಷ್ಮ ಶಿಲಾಯುಗದೊಳಗೆ ಅಥವಾ ಮಧ್ಯ ಶಿಲಾಯುಗದೊಳಗೆ ಗಿಡ ಮರಗಳನ್ನು ಕತ್ತರಿಸಿ ಜಮೀನು ಮಾಡಿ ಕೃಷಿ ಚಟುವಟಿಕೆಯನ್ನು ಆರಂಭಿಸಿದರು. ಹೀಗೆ ಅಲೆಮಾರಿ ಜೀವನವನ್ನು ಬಿಟ್ಟು ಸ್ಥಿರವಾಗಿ ನೆಲೆಸುವ ಜೀವನವನ್ನು ಮಾಡತೊಡಗಿದ್ದು ಮುಖ್ಯವಾದ ಬದಲಾವಣೆಯಾಗಿದೆ. ಈ ಒಂದು ಸೂಕ್ಷ್ಮ ಶಿಲಾಯುಗ ಅಥವಾ ಮೈಕ್ರೋಲಿಥಿಕ್ ಏಜ್ ಒಳಗೆ ಮಾನವ ಏನು ಮಾಡ್ತಾನ್ರಿ, ಒಂದು ಪ್ರದೇಶದಲ್ಲಿ ನೆಲೆ ನಿಲ್ತಾನೆ. ಅಲೆಮಾರಿ ಜೀವನವನ್ನು ಬಿಟ್ಟು ಒಂದು ಪ್ರದೇಶದಲ್ಲಿ ನೆಲೆ ನಿಂತು ಅಲ್ಲಿ ಕೃಷಿ ಚಟುವಟಿಕೆಯನ್ನು ಮಾಡಲು ಪ್ರಾರಂಭಿಸ್ತಾನ. ಕೃಷಿ ಚಟುವಟಿಕೆ ಆರಂಭವಾದ ಕಾಲಘಟ್ಟ ಯಾವುದು ಅಂತ ಕೇಳಿದ್ರೆ ಅದು ಸೂಕ್ಷ್ಮ ಶಿಲಾಯುಗ, ಮೈಕ್ರೋಲಿಥಿಕ್ ಏಜ್ ಆಗಿರುತ್ತೆ. ತಮಿಳುನಾಡಿನ ಅನೇಕ ಮರಳು ದಿಣ್ಣೆಗಳಲ್ಲಿ ಸೂಕ್ಷ್ಮ ಶಿಲಾಯುಗದ ನೆಲೆಗಳು ಕಾಣಿಸಿವೆ. ಬೆಂಗಳೂರು ಬಳಿಯ ಜಾಲಹಳ್ಳಿ, ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲು ಇವೆಲ್ಲ ಕರ್ನಾಟಕದಲ್ಲಿ ಈ ಘಟ್ಟದ ತಾಣಗಳಾಗಿವೆ. ನೋಡ್ರಿ, ಕರ್ನಾಟಕದೊಳಗ ಸೂಕ್ಷ್ಮ ಶಿಲಾಯುಗದ ನೆಲೆಗಳು ಎಲ್ಲಿ ಕಂಡು ಬಂದವಂದ್ರ ಬೆಂಗಳೂರು ಬಳಿಯ ಜಾಲಹಳ್ಳಿ, ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲಿನಲ್ಲಿ ಕಂಡು ಬಂದವ್ರಿ. ನವಶಿಲಾಯುಗ ನಿಯೋಲಿಥಿಕ್ ಏಜ್ ಅಂತ ಕರಿತೀವಿ. ಸೂಕ್ಷ್ಮ ಶಿಲಾಯುಗದ ಹಂತದಲ್ಲಿ ಹಲವು ವಿನೂತನ ಶೈಲಿಗಳನ್ನು ರೂಢಿಸಿಕೊಂಡು ನವಶಿಲಾಯುಗದ ಘಟ್ಟವನ್ನು ಮಾನವ ಪ್ರವೇಶಿಸಿದ. ನೋಡ್ರಿ, ಸೂಕ್ಷ್ಮ ಶಿಲಾಯುಗದೊಳಗ ಹಲವಾರು ವಿನೂತನ ಶೈಲಿಗಳನ್ನು ರೂಪಿಸಿಕೊಂಡು ನವಶಿಲಾಯುಗಕ್ಕೆ ಮಾನವರು ಬಂದ್ರು. ಆಗ ಕಲ್ಲಿನ ಆಯುಧಗಳಿಗೆ ನಿರ್ದಿಷ್ಟ ರೂಪ ಬಂತು. ಕಲ್ಲಿನ ಆಯುಧಗಳಿಗೆ ಒಂದು ನಿರ್ದಿಷ್ಟವಾದ ರೂಪವನ್ನು ಕೊಟ್ಟರು ಅವರು. ಕಲ್ಲಿನ ಉಪಕರಣಗಳನ್ನು ಉಜ್ಜಿ, ತೀಡಿ ಅಥವಾ ಮಸೆದು ನಯಗೊಳಿಸಿದರು. ಹರಿತವಾದ ನಯವುಳ್ಳ ಕೊಡಲಿ, ಬಾಚಿ, ಹೆರವ ಸಾಧನಗಳನ್ನು ಸಿದ್ಧಪಡಿಸಿದರು. ಒಂದು ಕಡೆ ನೆಲೆ ನಿಂತು ಕೃಷಿ ಕಾರ್ಯ ಆರಂಭಿಸಿದರು. ಮಧ್ಯಶಿಲಾಯುಗ ಅಥವಾ ಸೂಕ್ಷ್ಮ ಶಿಲಾಯುಗದೊಳಗೆ ಕೃಷಿ ಚಟುವಟಿಕೆಯನ್ನು ಪ್ರಾರಂಭಿಸಿದ್ರು. ಆದ್ರೆ ಈ ಒಂದು ನವಶಿಲಾಯುಗದ ಹಂತದಲ್ಲಿ ಒಂದು ಕಡೆ ನೆಲೆ ನಿಂತು ಅತಿ ಹೆಚ್ಚಿನ ಪ್ರ ಪ್ರಮಾಣದಲ್ಲಿ ಕೃಷಿ ಚಟುವಟಿಕೆಯನ್ನು ಆರಂಭಿಸಿದರು. ಹಾಗೆ ಪ್ರಾಣಿಗಳನ್ನು ಪಳಗಿಸಿ ಸಾಕಲು ಪ್ರಾರಂಭಿಸಿದರು. ಕೃಷಿ ಚಟುವಟಿಕೆಯ ಜೊತೆಗೆ ಪ್ರಾಣಿ ಸಾಕಾಣಿಕೆ ಪ್ರಾರಂಭವಾಗಿದ್ದು ಯಾವಾಗಂದ್ರೆ ನವಶಿಲಾಯುಗದೊಳಗೆ.
ಪ್ರಾಣಿಗಳನ್ನು ಪಳಗಿಸಿ ಪ್ರಾಣಿಗಳನ್ನು ಸಾಕುವಂತಹ ಕಾರ್ಯವನ್ನು ಪ್ರಾರಂಭಿಸಿದರು. ಕೃಷಿಯಿಂದ ಬೆಳೆದ ಧಾನ್ಯ ಸಂಗ್ರಹಿಸಲು ಬುಟ್ಟಿಗಳು, ಬುಟ್ಟಿಗಳ ಹೆಣೆಯುವಿಕೆ ಹಾಗೂ ಮಣ್ಣಿನ ಪಾತ್ರೆಗಳ ರಚನೆ ಮಾಡಲಾಯಿತು. ಕೃಷಿಯಿಂದ ಧಾನ್ಯಗಳನ್ನು ತಯಾರಿಸಿದ್ರು. ಆ ಧಾನ್ಯಗಳನ್ನು ಸಂಗ್ರಹಿಸಿಡೋಕ್ಕೋಸ್ಕರ ಬುಟ್ಟಿಗಳನ್ನು ಹೆಣೆಯೋದು, ಮಣ್ಣಿನ ಪಾತ್ರೆಗಳನ್ನು ತಯಾರಿಸುವಂಥ ಕೆಲಸ ಮಾಡಿದರು. ನೆಕ್ಸ್ಟ್ ಬಂಡಿಯನ್ನು ಸಾರಿಗೆಗಾಗಿ ಬಳಸಿದರು. ಗುಡಿಸಲುಗಳನ್ನು ಬಲೂಚಿಸ್ತಾನ, ಕಾಶ್ಮೀರ, ಅಸ್ಸಾಂನಲ್ಲಿ ಕಂಡು ಬಂದಿವೆ. ಈ ಹಂತದೊಳಗೆ ಏನು ಮಾಡಿದ್ರು? ಗುಡಿಸಲು ಕಟ್ಕೊಂಡು ನೆಲೆ ನಿಂತರೆ. ಗುಡಿಸಲುಗಳು ಎಲ್ಲೆಲ್ಲಿ ಕಂಡು ಬಂದು? ಬಲೂಚಿಸ್ತಾನ, ಕಾಶ್ಮೀರ, ಅಸ್ಸಾಂ ಪ್ರದೇಶಗಳಲ್ಲಿ ನವಶಿಲಾಯುಗದ ಮಾನವರ ಗುಡಿಸಲುಗಳು ಕಂಡು ಬಂದವು. ಈ ಪ್ರದೇಶಗಳನ್ನು ನೆನಪಿಟ್ಕೋರಿ. ಶವ ಸಂಸ್ಕಾರ ಪದ್ಧತಿ ರೂಢಿಗೆ ಬಂದು ಶವಗಳನ್ನು ಮಡಿಕೆಗಳಲ್ಲಿ ಇಟ್ಟು ಹೂಳುತ್ತಿದ್ದರು. ಇದು ಇಂಪಾರ್ಟೆಂಟ್ ನೋಡ್ರಿ, ಒಂದ್ಸಲ ಕ್ವಶನ್ ಕೇಳ್ಯಾರ. ಯಾವ ಕಾಲಘಟ್ಟದ ಮಾನವರು ಶವಗಳನ್ನು ಮಡಿಕೆಗಳಲ್ಲಿ ಇಟ್ಟು ಹೂಳುತ್ತಿದ್ದರು ಅಂತ ಕ್ವಶನ್ ಕೇಳ್ಯಾರ್ರಿ. ನವಶಿಲಾಯುಗದ ಮಾನವರಲ್ಲಿ ಶವ ಸಂಸ್ಕಾರ ಪದ್ಧತಿ ರೂಢಿಗೆ ಬಂತು. ಅವ್ರು ಏನು ಮಾಡಿದ್ರು? ಶವಗಳನ್ನು ಮಡಿಕೆಗಳಲ್ಲಿ ಇಟ್ಟು ಹೂಳುತ್ತಿದ್ರು. ನವಶಿಲಾಯುಗ ನಿಯೋಲಿಥಿಕ್ ಏಜ್ ಅಂತ ನೆನಪಿಟ್ಕೋರಿ. ಹಾವೇರಿ ಜಿಲ್ಲೆಯ ಹಳ್ಳೂರು, ಬಳ್ಳಾರಿ ಜಿಲ್ಲೆಯ ತೆಕ್ಕಲಕೋಟೆ ಮತ್ತು ಸಂಗನಕಲ್ಲು, ಮೈಸೂರು ಜಿಲ್ಲೆಯ ಟಿ ನರಸೀಪುರ ಹಾಗೂ ಕಲಬುರಗಿ ಜಿಲ್ಲೆಯ ಕಡೇಕಲ್ ಇಲ್ಲೆಲ್ಲ ಇಂಥ ನೆಲೆಗಳು ಕರ್ನಾಟಕದಲ್ಲಿ ಕಂಡು ಬಂದಿವೆ. ಅಂದ್ರೆ ಕರ್ನಾಟಕದಲ್ಲಿ ನವಶಿಲಾಯುಗದ ನೆಲೆಗಳು ಎಲ್ಲೆಲ್ಲಿ ಕಂಡು ಬಂದಾವ ಅಂತ ಕ್ವಶನ್ ಏನಾದರೂ ಬಂದ್ರೆ ಹಾವೇರಿ ಜಿಲ್ಲೆ ಹಳ್ಳೂರೊಳಗೆ, ಬಳ್ಳಾರಿ ಜಿಲ್ಲೆಯ ತೆಕ್ಕಲಕೋಟೆ ಮತ್ತು ಸಂಗನಕಲ್ಲು, ಮೈಸೂರು ಜಿಲ್ಲೆಯ ಟಿ ನರಸೀಪುರ, ಕಲಬುರಗಿ ಜಿಲ್ಲೆಯ ಕಡೇಕಲ್ ಈ ಎಲ್ಲ ಪ್ರದೇಶದೊಳಗೆ ನವಶಿಲಾಯುಗದ ನೆಲೆಗಳು ಕಂಡು ಬಂದಾವು. ನೆಕ್ಸ್ಟ್ ಲೋಹಯುಗ. ನವಶಿಲಾಯುಗದ ಮುಂದುವರೆದ ಕಾಲವೇ ಲೋಹಯುಗವಾಗಿದೆ. ತಾಮ್ರಯುಗದಿಂದ ಕಂಚಿನ ಯುಗಕ್ಕೆ ಪ್ರವೇಶಿಸಿದ ಮಾನವ ಹೆಚ್ಚು ಗಡುಸಾದ ಚೂಪಾದ ಆಯುಧಗಳನ್ನು ಸೃಷ್ಟಿಸಿದ. ನೋಡ್ರಿ, ತಾಮ್ರಯುಗದಿಂದ ಕಂಚಿನ ಯುಗಕ್ಕೆ ಮಾನವ ಪ್ರವೇಶಿಸಿದಾಗ ಹೆಚ್ಚು ಗಡುಸಾದ ಚೂಪಾದ ಆಯುಧಗಳನ್ನು ಸೃಷ್ಟಿ ಮಾಡಿದ್ರಂತ. ತಾಮ್ರಯುಗಕ್ಕೆ ನಾವು ಚಾಲ್ಕೋಲಿಥಿಕ್ ಏಜ್ ಅಂತ ಕೂಡ ಕರಿತೀವಿ. ತಾಮ್ರ ಮತ್ತು ತವರಗಳ ಮಿಶ್ರಲೋಹವೇ ಕಂಚು. ಕೇಳ್ತಾರೆ, ಕಂಚು ಯಾವುದರ ಮಿಶ್ರಲೋಹ ಅಂತ ಕ್ವಶನ್ ಬರ್ತೈತಿ. ನೆನ್ಪಿಟ್ಕೊಳ್ಳೋದು ಅಂದ್ರೆ ಹೆಂಗಂದ್ರೆ ತಾತ ಕಂಚಿನ ನಾಣ್ಯ ಕೊಟ್ಟ ಅಂತ ನೆನ್ಪಿಟ್ಕೋರಿ. ತಾತ ಕಂಚಿನ ನಾಣ್ಯ ಕೊಟ್ಟ, ತಾತ ಅಂದ್ರೆ ತಾಮ್ರ ಮತ್ತು ತವರ, ಕಂಚು ತಾಮ್ರ ಮತ್ತು ತವರದ ಮಿಶ್ರಲೋಹ. ಹರಪ್ಪ ಸಂಸ್ಕೃತಿ ಕೂಡ ಲೋಹಯುಗಕ್ಕೆ ಸೇರಿದೆ. ಹರಪ್ಪ ಸಂಸ್ಕೃತಿ ಕೂಡ ಲೋಹಯುಗಕ್ಕೆ ಸೇರೈತಿ. ಇದನ್ನ ಕಂಚಿನ ಯುಗ ಅಂತ ಕರಿತೀವಿ ನಾವು. ಹರಪ್ಪ ಸಂಸ್ಕೃತಿಯನ್ನ ಕಂಚಿನ ಯುಗ ಅಂತ ಕರಿತೀವಿ, ಅಂದ್ರೆ ಲೋಹಯುಗಕ್ಕೆ ಸೇರೈತೆ ಅಂತ ಅರ್ಥ ಇದು. ಕೆಂಪು ಬಣ್ಣದ ಮೇಲೆ ಕಪ್ಪು ಚಿತ್ರಗಳ ಮಡಿಕೆಗಳು ಈ ಕಾಲದ ಲಕ್ಷಣ. ಈ ಹರಪ್ಪ ಸಂಸ್ಕೃತಿಯ ಕಾಲದೊಳಗೆ ಏನು ಮಾಡಿದ್ರೆ ಕೆಂಪು ಬಣ್ಣದ ಮೇಲೆ ಕಪ್ಪು ಚಿತ್ರಗಳಿರುವಂತಹ ಮಡಿಕೆಗಳನ್ನು ಬಳಸಿದ್ರು. ಈ ಕಾಲದ ಲಕ್ಷಣ ಆಗಿತ್ತು. ಸತ್ತವರನ್ನು ತಮ್ಮ ಕಾಯಮ್ಮಾಗಿ ನೆಲೆಸುವ ಮನೆಗಳಲ್ಲಿ ಹೂಳುತ್ತಿದ್ದರು. ಸತ್ತವರನ್ನು ತಮ್ಮ ಮನೆಗಳಲ್ಲೇ ಹೂಳುತ್ತಿದ್ರಂತ್ರಿ. ಮಾತೃದೇವತೆ, ಪ್ರಾಣಿಗಳು, ವೃಕ್ಷಗಳನ್ನು ಪೂಜಿಸುತ್ತಿದ್ದರು. ಈ ಒಂದು ಲೋಹಯುಗದ ಜನರು ಏನು ಮಾಡ್ತಿದ್ರು? ಮಾತೃದೇವತೆ, ಪ್ರಾಣಿಗಳು ಹಾಗೂ ವೃಕ್ಷಗಳನ್ನು ಪೂಜಿಸ್ತಿದ್ರು. ಬಾರ್ಲಿ, ಗೋಧಿ, ಜೋಳಗಳನ್ನು ಈ ಕಾಲದಲ್ಲಿ ಬೆಳೆಯಲು ಆರಂಭಿಸಿದರು.
ಮಹಾರಾಷ್ಟ್ರದ ಜಾರ್ವೆ, ಕರ್ನಾಟಕದ ಬ್ರಹ್ಮಗಿರಿ, ಹಾವೇರಿ ಜಿಲ್ಲೆಯ ಹಳ್ಳೂರು, ಕೋಲಾರ ಜಿಲ್ಲೆಯ ಬನಹಳ್ಳಿ, ಬಿಜಾಪುರ ಜಿಲ್ಲೆಯ ತೆರದಾಳು ಇವೆಲ್ಲ ಈ ಸಂಸ್ಕೃತಿಯ ಗಣ್ಯ ನೆಲೆಗಳು. ಅಂದ್ರೆ ಈ ಒಂದು ಲೋಹಯುಗದ ನೆಲೆಗಳು ಯಾವ್ಯಾವಪ್ಪ ಅಂದ್ರೆ ಮಹಾರಾಷ್ಟ್ರದ ಜಾರ್ವೆ, ಕರ್ನಾಟಕದ ಬ್ರಹ್ಮಗಿರಿ, ಹಾವೇರಿ ಹಾವೇರಿ ತಾಲೂಕಿನ ಹಳ್ಳೂರು, ಕೋಲಾರ ಜಿಲ್ಲೆಯ ಬನಹಳ್ಳಿ, ಬಿಜಾಪುರ ಜಿಲ್ಲೆಯ ತೆರದಾಳು ಈ ಎಲ್ಲ ಈ ಸಂಸ್ಕೃತಿಯ ಗಣ್ಯ ನೆಲೆಗಳು. ನಗರ ಜೀವನ ಬೆಳೆದು ದೂರದ ಪ್ರದೇಶಗಳ ಜೊತೆ ವ್ಯಾಪಾರ ಹೆಚ್ಚಿತು. ಈ ಒಂದು ಕಾಲಘಟ್ಟದಲ್ಲಿ ನಗರ ಜೀವನ ಪ್ರಾರಂಭ ಆಗುತ್ತೆ, ದೂರದ ಪ್ರದೇಶಗಳ ಜೊತೆ ವ್ಯಾಪಾರವನ್ನು ಕೂಡ ಮಾಡಕ್ಕೆ ಚಾಲೂ ಮಾಡಿದರು. ಸಮಾಜದಲ್ಲಿ ಆಳುವವರು ಹಾಗೂ ಕೆಳವರ್ಗದವರು ಎಂಬ ಸ್ತರೀಕರಣ ಆರಂಭವಾಯಿತು. ನೋಡ್ರಿ, ಈ ಲೋಹಯುಗದೊಳಗೆ ಸಮಾಜದೊಳಗೆ ಆಳುವವರು ಹಾಗೂ ಕೆಳವರ್ಗದವರು ಎಂಬ ಸ್ತರೀಕರಣ ಆರಂಭವಾಯಿತು. ಕಬ್ಬಿಣ ಯುಗ. ಮಾನವನ ಇತಿಹಾಸದಲ್ಲಿ ಕಬ್ಬಿಣದ ಬಳಕೆಯು ಆರಂಭವಾದದ್ದು ಒಂದು ಮಹತ್ವದ ತಿರುವಿನ ಘಟ್ಟ. ನೋಡ್ರಿ, ಈ ಕಬ್ಬಿಣದ ಬಳಕೆ ಅನ್ನೋದು ಮಾನವನ ಇತಿಹಾಸದೊಳಗೆ ಒಂದು ಮಹತ್ವದ ಘಟ್ಟ ಅಂತ ಹೇಳ್ಬೋದು. ಈ ಕಬ್ಬಿಣ ಯುಗವನ್ನು ಬೃಹತ್ ಶಿಲಾ ಸಂಸ್ಕೃತಿಯ ಕಾಲ ಅಂತ ಕೂಡ ಕರಿತೀವಿ ನಾವು. ಕಬ್ಬಿಣದ ಆಯುಧಗಳು ಯಾವಪ್ಪ ಅಂದ್ರೆ ಉದ್ದವಾದ ಖಡ್ಗ, ಈಟಿ, ಚೂಪಾದ ಬಾಣಗಳು ಸೃಷ್ಟಿಯಾದವು. ಕಬ್ಬಿಣವನ್ನು ಬಳಸಿ ಉದ್ದವಾದ ಖಡ್ಗಗಳನ್ನು ತಯಾರಿಸಿದರು, ಈಟಿ ಹಾಗೂ ಚೂಪಾದ ಬಾಣಗಳನ್ನು ತಯಾರು ಮಾಡಿದರು. ಕಬ್ಬಿಣದ ಬಳಕೆಯ ಕಾಲದಲ್ಲಿಯೇ ಬೃಹತ್ ಬಂಡೆಗಳ ಬಳಕೆಯಿಂದ ಭಾರೀ ಸಮಾಧಿಗಳನ್ನು ಕಟ್ಟಿದರು. ನೋಡ್ರಿ, ಈ ಕಬ್ಬಿಣ ಶಿಲಾಯುಗದೊಳಗೆ ಏನು ಮಾಡಿದ್ರಿ? ಕಬ್ಬಿಣದ ಬಳಕೆಯ ಕಾಲದೊಳಗೆ ಬೃಹತ್ ಬಂಡೆಗಳನ್ನು ಬಳಸಿ ಭಾರೀ ಸಮಾಧಿಗಳನ್ನು ಕಟ್ತಾರಂತ್ರಿ. ಕಬ್ಬಿಣ ಬಳಕೆಯನ್ನು ಬೃಹತ್ ಶಿಲಾ ಸಂಸ್ಕೃತಿ, ಮೆಗಾಲಿಥಿಕ್ ಕಲ್ಚರ್ ಎಂದು ಕರೆಯುವರು. ನೋಡ್ರಿ, ಈ ಒಂದು ಕಬ್ಬಿಣದ ಬಳಕೆಯ ಕಾಲಘಟ್ಟವನ್ನು ಬೃಹತ್ ಶಿಲಾ ಸಂಸ್ಕೃತಿ ಅಂತಾರ, ಇಂಗ್ಲೀಷ್ನೊಳಗೆ ಮೆಗಾಲಿಥಿಕ್ ಕಲ್ಚರ್ ಅಂತ ಕರೀತಾರ್ರಿ. ಈ ಕಾಲದ ಬೃಹತ್ ಶಿಲಾ ಸಮಾಧಿಗಳು ಬೆಳಗಾವಿ ಜಿಲ್ಲೆಯ ಕಣ್ಣೂರು, ಗುಲ್ಬರ್ಗಾ ಜಿಲ್ಲೆಯ ರಾಜನಕೋಳೂರು ಇಲ್ಲೆಲ್ಲ ಕಂಡು ಬಂದವು. ಈ ಒಂದು ಪ್ರದೇಶದೊಳಗೆ ಬೆಳಗಾವಿ ಜಿಲ್ಲೆಯ ಕಣ್ಣೂರು ಮತ್ತು ಗುಲ್ಬರ್ಗಾ ಜಿಲ್ಲೆಯ ರಾಜನಕೋಳೂರಿನಲ್ಲಿ ಬೃಹತ್ ಶಿಲಾ ಸಂಸ್ಕೃತಿಯ ಬೃಹತ್ ಶಿಲಾ ಸಮಾಧಿಗಳು ಕಂಡು ಬಂದವು. ನೆಕ್ಸ್ಟ್ ಅಧ್ಯಾಯ ನಾಲ್ಕು, ಪ್ರಾಚೀನ ಭಾರತದ ಇತಿಹಾಸ, ಮೊದಲ ನಗರಗಳನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Thanks for watching. ಧನ್ಯವಾದಗಳು.